ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನಾಡುವ ಮಾತಿನಲ್ಲಿ ನಾನಿದ್ದೇನೆ. ಎಲ್ಲ ದೇವರು ದೇವತೆಗಳು ನಿನ್ನ ನಾಲಿಗೆಯಲ್ಲಿ ನೆಲೆಸಿದ್ದಾರೆ ಎಂದು ಭಾವಿಸಿ ಎಲ್ಲರಿಗೋಸ್ಕರ ಒಳ್ಳೆಯ ಮಾತುಗಳನ್ನಾಡು. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಸದಾ ಪ್ರಾರ್ಥಿಸು. ನಿನ್ನ ಪ್ರಾರ್ಥನೆಯಲ್ಲಿ ಎಲ್ಲರ ಯೋಗಕ್ಷೇಮವಿದೆ ಎಂದು ನಂಬು. ನೀನು ಹೇಳುವ ಮಾತುಗಳಲ್ಲಿ ಎಲ್ಲರ ಮನಸ್ಸಿಗೆ ಶಾಂತಿ ಇರಲಿ. ನಿನ್ನ ಮಾತುಗಳಿಂದ ಸಿಹಿತನವನ್ನು, ಸಂತೋಷವನ್ನು ಹರಡಿಸು. ನಿನ್ನಿಂದ ಎಲ್ಲ ಕಡೆ ಹರಡುವ ಸಂತೋಷದಲ್ಲಿ ನಾನಿದ್ದೇನೆ. ಒಳ್ಳೆಯದನ್ನೇ ಮಾಡುವ ವ್ಯಕ್ತಿಯ ಸುತ್ತ ಒಳ್ಳೆಯ ಜನರಿರುತ್ತಾರೆ. ದಿನವು ಹೊಸದಾದ ಸಮಯವೆಂದಿರುವುದರಿಂದ ಹೊಸದಾಗಿ ಪ್ರಾರಂಭಿಸಲು ಸಿದ್ಧವಾಗಿರು. ನಿನ್ನೆಯ ತನಕ ಏನೇ ಆಗಿದ್ದರೂ ಇಂದು ಹೊಸದಾಗಿ ಪ್ರಾರಂಭಿಸು. ಇಂದು ನೀನು ಮಾಡುವ ಕಾರ್ಯಗಳೇ ಮುಖ್ಯ. ಇಂದು ನೀನು ಮಾಡುವ ನಿರ್ಧಾರಗಳೇ ಮುಖ್ಯ. ನಿನ್ನ ಭವಿಷ್ಯ ಸುರಕ್ಷಿತ. ಭವಿಷ್ಯದಲ್ಲಿ ಎಲ್ಲ ನಿನ್ನ ಪರವಾಗಿಯೇ ಇರುತ್ತದೆ ಎನ್ನುವ ಭರವಸೆಯನ್ನು ನಿನ್ನ ಸಾಯಿ ನಾನು ನೀಡುತ್ತಿದ್ದೇನೆ. ಈ ಭರವಸೆಯೊಂದಿಗೆ ನಿನ್ನ ಈ ದಿನ, ಈ ಕ್ಷಣ ಭಯವಿಲ್ಲದೆ, ಆತಂಕವಿಲ್ಲದೆ, ಧೈರ್ಯವಾಗಿ, ಸಂತೋಷವಾಗಿ ನಿನ್ನ ಜೀವನವನ್ನು ಸಂಪೂರ್ಣವಾಗಿ ಅನುಭವಿಸು. ನನ್ನ ಮಗುವೆ, ನಾನು ನಿನ್ನ ನೆರಳ ಹಾಗೆ ನಿನ್ನ ಜೊತೆಯೇ ಇದ್ದೇನೆ. ಈ ಸಾಯಿಗೆ ನೀನು ಮುಖ್ಯ. ನಿನ್ನಲ್ಲಿರುವ ಶಕ್ತಿಯನ್ನು ನಿನಗೆ ನೆನಪಿಸುತ್ತಲೇ ಇರುತ್ತೇನೆ. ನೀನು ಶಕ್ತಿಶಾಲಿ. ನೀನು ನನ್ನ ಮಗು. ನೀನು ಸಾಯಿ ಶಕ್ತಿಶಾಲಿ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.